ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಜಗಜ್ಯೋತಿ ಸಾಂಸ್ಕೃತಿಕ ನಾಯಕ, ಜಗತ್ತಿನ ಮಾನವ ಜೀವರಾಶಿಗಳ ಕಲ್ಯಾಣಕ್ಕಾಗಿ 12ನೇ ಶತಮಾನದಲ್ಲಿ ಬಿಜ್ಜಳ ರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು Anubhava mantapa ದ ಮೂಲಕ ಲಿಂಗ ಆಯತ ಧರ್ಮ ಸ್ಥಾಪಕರು ಆಗಿರ್ತಕ್ಕಂತಹ, ಅದಕ್ಕೆ ವಿಶ್ವ ಸಂವಿಧಾನವೆಂದು ಕರೆಯುತ್ತೇವೆ. ಅಂತಹ ವಿಶ್ವ ಸಂವಿಧಾನದ ನಾಯಕ ಲಿಂಗ ಆಯತ ಧರ್ಮಗುರು ಮಹಾತ್ಮ ಬಸವಣ್ಣನವರನ್ನು, ವೀರ ವೈರಾಗ್ಯ ನಿಧಿ ವಿಶ್ವ ಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ ಬಸವನಾಡು ಶರಣರ ನಾಡು Anubhava mantapa Basava Kalyanದಿಂದ ಈ ಮುಂಜಾನೆಯ ಇಡೀ ಭಾರತ ಅಷ್ಟೆಲ್ಲ ಜಗತ್ತಿನ ಮಾನವರೆಲ್ಲರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು. ಬಸವಣ್ಣನವರು Anubhava mantapa ದ ಮೂಲಕ ನಮಗೆ ಈ ದೇಹವೆಂಬ ದೇಗುಲದೊಳಗಿರ್ತಕ್ಕಂಥ ಸೃಷ್ಟಿಕರ್ತನ ಜೊತೆನೇ ತಾಯಿ ಗರ್ಭದಿಂದ ಹುಟ್ಟಿ ಬಂದು ಎಲ್ಲಿವರೆಗೆ ಈ ಭೂಮಿಯ ಮೇಲೆ ನಾವು ಬದುಕುತ್ತೀವಿ ಅಲ್ಲಿವರೆಗೆ ನಾವೆಲ್ಲರೂ ಸೃಷ್ಟಿಕರ್ತ ಲಿಂಗದೇವ ಅಂದರೆ ನಮ್ಮ ಅಂತರಂಗದಲ್ಲಿರ್ತಕ್ಕಂತಹ ಇಡೀ ಬ್ರಹ್ಮಾಂಡ ಏನಿದೆಯಲ್ಲ, ಎಷ್ಟು ದೊಡ್ಡ ಬ್ರಹ್ಮಾಂಡ ಇದೆ, ಆ ಬ್ರಹ್ಮಾಂಡದ ನಿರಾಕಾರ ದೇವ ನಮ್ಮೆಲ್ಲರನ್ನು ಹುಟ್ಟಿಸಿ ನಮ್ಮ ಒಳಗೆ ಇರ್ತಾನಲ್ಲ, ಇವನ ಜೊತೆ ಒಂದಾಗಿ ಬದುಕಿದ ನಮ್ಮ ಬಸವಾದಿ ಶರಣರ ತತ್ವ ಲಿಂಗ ಆಯತ ಧರ್ಮ. ಯಾಕೆಂದರೆ ಈ ಗ್ರಂಥದಲ್ಲಿ 2500 ವಚನಗಳಿವೆ. 2000ಕ್ಕಿಂತ ಹೆಚ್ಚು ವಚನಗಳಲ್ಲಿ ಲಿಂಗ ಲಿಂಗ ಎಂಬ ಪದ ಬಳಸಲಾಗಿದೆ. ಈ ಲಿಂಗ ಎಂಬ ಉದ್ದೇಶ ಏನೆಂದರೆ, ಬಸವಣ್ಣನವರು ಸ್ಥಾಪಿಸಿದ ಧರ್ಮದಲ್ಲಿ ಮೂರ್ತಿ ಪೂಜಾ ಇಲ್ಲ, ಗುಡಿ ಗುಂಡಾರಗಳು ಇಲ್ಲ, ಜ್ಯೋತಿಷ್ಯ ಶಾಸ್ತ್ರ ಪುರಾಣ ಪಂಚಾಂಗ ಇವು ಯಾವು ಕೂಡ, ವೇದ ಶಾಸ್ತ್ರ ಪುರಾಣ ಆಗಮ ತರ್ಕ ಯಾವ ಕೂಡ ಇಲ್ಲ. ಯಾಕೆಂದರೆ ಈ ಗ್ರಂಥದಲ್ಲಿ ಅವೆಲ್ಲವಕ್ಕೂ ತಿರಸ್ಕಾರ ಮಾಡಿದ್ದಾರೆ. ಯಾಕೆಂದರೆ 12ನೇ ಶತಮಾನದಲ್ಲಿ 5 ವರ್ಗ ಮಾಡಿದ್ದಾರೆ: ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಪಂಚ. ಈ ಥರ ಮಾಡಿ ಬ್ರಾಹ್ಮಣ ಅಂದರೆ ರಾಜರು, ಕ್ಷತ್ರಿಯ ಅಂದರೆ ಅವ್ರಿಗೆ ರಕ್ಷಣೆ ಮಾಡ್ತಕ್ಕಂಥವ್ರು. ಇವರು ಇಬ್ಬರು, ವೈಶ್ಯ ಅಂದರೆ ಅವ ಉತ್ಪಾದಕ ವರ್ಗದಿಂದ ಖರೀದಿ ಮಾಡಿ ಕುಂತಲ್ಲೇ ಮಾರಾಟ ಮಾಡೋ. ಈಗ ಶೂದ್ರ ಮತ್ತು ಪಂಚಮರಿಗೆ ನಮಗೆ ಶೋಷಿತ ವರ್ಗದವ್ರು ನಾವೆಲ್ಲರೂ. ನಮ್ಮೆಲ್ಲರನ್ನ ಬಸವಣ್ಣನವರು ಅನುಭವ ಮಂಟಪದಲ್ಲಿ ಬರಮಾಡಿಕೊಂಡು ಅಪ್ಪ ಬಪ್ಪ ಅಯ್ಯ ಅಣ್ಣ ಅಂತೇಳಿ ಒಪ್ಪಿಕೊಂಡು ಅಪ್ಪಿಕೊಂಡು ನಮ್ಮ ದುಃಖ, ನಮ್ಮ ಕಷ್ಟ, ನಮ್ಮ ಕಣ್ಣೀರು ಒರೆಸಿದವರು ಇಡೀ ಜಗತ್ತದಲ್ಲಿ ಒಬ್ಬ ಲೀಡರ್, ಒಬ್ಬ ಪ್ರಧಾನಮಂತ್ರಿ ಮಹಾತ್ಮ ಬಸವಣ್ಣನವರು ಎಂದು ಹೇಳಲು ನಾವೆಲ್ಲರೂ ಹೆಮ್ಮೆ ಪಡಬೇಕು. ಆದ್ದರಿಂದ ಲಿಂಗ ಜೊತೆಗೆ ಹುಟ್ಟಿ ಬಂದು ಕೊನೆಗೆ ಲಿಂಗದಲ್ಲೇ ನಾವು ಐಕ್ಯರಾಗುವ ಪದ ಒಂದು ತತ್ವ ಕೊಟ್ಟಿದ್ದಾರೆ. ಅದಕ್ಕೆ ಬಸವಣ್ಣನವರು ಹೇಳುತ್ತಾರೆ, ಅಷ್ಟಾವರಣ, ಪಂಚ ಆಚಾರ, ಷಟಸ್ಥಲಗಳು. ಅಷ್ಟಾವರಣದಲ್ಲಿ ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ, ಈ ಎಲ್ಲವೂ ಸಂಸ್ಕಾರ. ಏನಂದರೆ ಈಗ ನೋಡಿ, ವಿಭೂತಿ, ಕೊರಳಲ್ಲಿ ರುದ್ರಾಕ್ಷಿ, ಮತ್ತು ಇಷ್ಟಲಿಂಗ, ಇವು ಈ ಥರ ಬ್ರಹ್ಮಾಂಡದ ಕುರುಹು. ಇದು ನಮ್ಮ ದೇವರಲ್ಲ, ನಮ್ಮ ಧರ್ಮದ ಲಾಂಛನ. ಯಾವ ರೀತಿ ಲಗ್ನ ಆದ ನಂತರ ಮಂಗಳಸೂತ್ರ ಕಟ್ತಾರಲ್ಲ, ಪರಮ ಪತಿವ್ರತೆ ಗಂಡನೊಬ್ಬ, ಅದೇ ರೀತಿ ನಮಗೆ ನಾವು ದೇವರನ್ನು ಹುಡುಕಲು ತೀರ್ಥಕ್ಷೇತ್ರ, ಧರ್ಮಕ್ಷೇತ್ರ, ಧರ್ಮಸ್ಥಳ ಎಲ್ಲಿಗೂ ಹೋಗೋದು, ಈ ಕಳ್ಳರ ಕೈಯಲ್ಲಿ ನಾವು ಸಿಕ್ಕಿಕೊಳ್ಳೋ ಅವಶ್ಯಕತೆಯೇ ಇಲ್ಲ ಅಂತ ಒಂದು ಜ್ಞಾನ ಕೊಟ್ಟಿದ್ದಾರೆ. 97% ಜನರೆಲ್ಲರೂ ಅನುಭವ ಮಂಟಪದಲ್ಲಿ ಭಾಗಿಯಾಗಿದ್ದರು. ಮಡಿವಾಳ ಮಾಚಯ್ಯ, ಅಂಬಿಗರ ಚೌಡಯ್ಯ, ನೂಲಿಯ ಚಂದಯ್ಯ, ಹಡಪದ ಅಪ್ಪಣ್ಣ, ಒಕ್ಕಲಿಗ ಮುದ್ದಣ್ಣ, ತುರುಗಾಯ ರಾಮಣ್ಣ, ಸೊನ್ನಲಾಪುರ ಸಿದ್ದರಾಮೇಶ್ವರರು, ಅಲ್ಲಮಪ್ರಭುರು, ಸತ್ಯಕ್ಕ, ಸಂಕವ್ವ, ಅಕ್ಕ ಮಹಾದೇವಿ, ಹೀಗೆ ಅನೇಕ 770 ಜನ ಅಮರಗಣಗಳು, ಲಕ್ಷದ ಮೇಲೆ 96,000 ಶರಣರು ಕೂಡಿ ಕಟ್ಟಿದ ಧರ್ಮ ಲಿಂಗ ಆಯತ ಧರ್ಮ. ಈ ಅಷ್ಟವರ್ಣದಲ್ಲಿ ನಾವೆಲ್ಲರೂ ಕೂಡ ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ. ಏನಾದರೂ ತಪ್ಪು ಮಾಡಿದರೆ ಕೂಡ ನಾವು ಗೊತ್ತಿರ್ಲಕ್ಕ ತಪ್ಪು ಮಾಡಿದರೂ ಕೂಡ ನಾವು ತಿದ್ದುಕೊಳ್ಳುವ ಸ್ಥಳಗಳೆಂದರೆ ಯಾವ ಗುಡಿಗಳಿಗೆ ಬೇಡಿಕೆ ಇಟ್ಕೊಂಡು ಹೋಗುವ ಅವಶ್ಯಕತೆಯೇ ಇಲ್ಲ. ನಾವು ಪ್ರತಿ ವಾರಕ್ಕೊಂದು ಸಲ ಎಲ್ಲರೂ ತಮ್ಮ ತಮ್ಮ ಗ್ರಾಮ ಪಟ್ಟಣಗಳಲ್ಲಿ ಅನುಭವ ಮಂಟಪಗಳನ್ನು ಸ್ಥಾಪನೆ ಮಾಡಿಕೊಂಡು, ಬಸವ ಮಂಟಪಗಳನ್ನು ಸ್ಥಾಪನೆ ಮಾಡಿಕೊಂಡು ಅಲ್ಲಿ ವಚನಗಳ ಚಿಂತನೆ ಮೂಲಕ, ಧ್ಯಾನ, ಪ್ರಾರ್ಥನೆ ಈ ಮೂಲಕ ನಾವು ನಮ್ಮ ಅಜ್ಞಾನವನ್ನು ತೆಗೆದುಕೊಳ್ಳಲು ಕೊಟ್ಟಿದ್ದಾರೆ ಬಸವಣ್ಣನವರು Anubhava mantapa. Anubhava mantapa. ಪಂಚ ಆಚಾರ.
ಲಿಂಗ ಆಚಾರ, ಸದಾ ಆಚಾರ, ಶಿವ ಆಚಾರ, ಭೃತ್ಯ ಆಚಾರ, ಗಣ ಆಚಾರ. ನೋಡಿ, ಲಿಂಗ ಎದೆ ಮೇಲೆ ಕಟ್ಟಿಕೊಂಡಿದ್ದ ಬಳಿಕ ನಮಗೆ ದಿನನಿತ್ಯ ಹಬ್ಬಗಳು. ನಮಗೆ ದೀಪಾವಳಿ ಹಬ್ಬ ನಮ್ಮ ಹಬ್ಬ ಅಲ್ಲ, ಈ ದಸರಾ ಹಬ್ಬ ನಮ್ಮದಲ್ಲ, ಮತ್ತೇನೇನು ಹಬ್ಬಗಳು ಬರ್ತಾವಲ್ಲ, ಇವೆಲ್ಲ ನೂರಾರು ಹಬ್ಬಗಳೇನು ಬರ್ತಾವಲ್ಲ, ಅವು ಯಾವ ಹಬ್ಬನೂ ನಮ್ಮ ಹಬ್ಬಗಳೇ ಅಲ್ಲ. ಅವೆಲ್ಲ ನಮ್ಮ ಶರಣರಿಗೆ ತೊಂದರೆ ಕೊಟ್ಟು ಕೊಲೆ ಮಾಡಿ ಹತ್ಯೆ ಮಾಡಿರ್ತಕ್ಕಂಥ ವಚನಗಳನ್ನು ಸುಟ್ಟು ಮತ್ತೆ ಅವರ ಹೆಸರ ಮೇಲೆ ಮೂಢನಂಬಿಕೆಗಳನ್ನು ನಮಗೆ ಕಲಿಸಿದ್ದಾರೆ ಈ ಮನುವಾದಿಗಳು, ಈ ಬಸವದ್ರೋಹಿಗಳು ಅಂಥೇಳಿ ನಾನು ಈ ಇತಿಹಾಸ ವಚನಗಳ ಮೂಲಕ ನಾನು ಹೇಳುತ್ತಿದ್ದೇನೆ. ಇವರು ಏನೇನು ಮಾಡಿದಾರಲ್ಲ ತಪ್ಪು, ಈಗ ಏನೇನು ಮಾಡ್ತಾ ಇದ್ದಾರಲ್ಲ ಅದೆಲ್ಲ ಕೂಡ ಇದರಲ್ಲಿ ಸಿಗುತ್ತವೆ. ದೇಶಾದ್ಯಂತ ಈ ಗ್ರಂಥ ಸಿಗುತ್ತವೆ, 23 ಭಾಷೆಯಲ್ಲಿ. ಆದ್ದರಿಂದ ಈ ಬಸವಣ್ಣನವ್ರ ತತ್ವದಲ್ಲಿ ಗಣಾಚಾರ ಕೂಡ ಇದೆ. ಗಣಾಚಾರ ಅಂದರೆ ಈ ಧರ್ಮಕ್ಕೆ ಚ್ಯುತಿ ಬಂದಾಗ ನಾವೆಲ್ಲರೂ 97% ಜನಗಳನ್ನ ನಾವೆಲ್ಲರೂ ಕೂಡಿ ಕಟ್ಟಿದ ಧರ್ಮ ಇದೆಯಲ್ಲ, ನಾವೆಲ್ಲರೂ ಕೂಡ ಈ ತತ್ವಕ್ಕೆ ಚ್ಯುತಿ ಬರಲಾರದಂತೆ ನೋಡಿಕೊಂಡರೆ ಇವತ್ತು ನಾವು ಆರೋಗ್ಯವಂತರಾಗಿರುತ್ತೀವಿ. ನಾವು ಹೋದ ನಂತರ ನಮ್ಮ ಮಕ್ಕಳ ಮೊಮ್ಮಕ್ಕಳು ಕೂಡ ಆರೋಗ್ಯವಂತರಾಗಿರುತ್ತಾರೆ. ಯಾವ ತೀರ್ಥಕ್ಷೇತ್ರ, ಯಾವ ಅರಿವೇ ಗುರು. ನಮ್ಮ ಬಸವಣ್ಣನವರು ಸ್ಥಾಪಿತ ಧರ್ಮದಲ್ಲಿ ಯಾವುದೇ, ನಾನು ನಿಜವಾಗಿ ಹೇಳ್ತೀನಿ, ಯಾವುದೇ ಇದರಲ್ಲಿ ಯಾವುದೂ ಇಲ್ಲ. ನಮಗೆ ಸನ್ಯಾಸಿ ಧರ್ಮ ಇಲ್ಲವೇ ಇಲ್ಲ. ಕೆಲವರು ಸನ್ಯಾಸಿಯಾಗಿ ಬಸವಣ್ಣನವ್ರ ತತ್ವ ಪ್ರಚಾರ ಮಾಡ್ತಾ ಇದ್ದಾರೆ, ಬಸವಣ್ಣನವರನ್ನು ಧರ್ಮಗುರು ಅಂತೇಳಿ ಒಪ್ಪಿಕೊಂಡಿದ್ದಾರೆ, ಅವರಿಗೆ ನಾನು ವಿರೋಧ ಮಾಡ್ತಾ ಇಲ್ಲ. ಆದರೆ ಕಾವಿ ಅಂತೂ ನಮ್ಮ ಧರ್ಮದಲ್ಲಿ ಇಲ್ಲೇ ಇಲ್ಲ. ಎಲ್ಲಿ ಬೇಕಲ್ಲ ಬರೀ ಚರ್ಚಾ. ಏನು ಬಸವಾದಿ ಶರಣರ ಅಂದ ಉತ್ಪಾದಕ ವರ್ಗದವರು ಇವರು. ತುರುಗಾಯಿ ರಾಮಣ್ಣ ಕಾವಿ ಬಟ್ಟೆ ಉಟ್ಕೊಂಡ್ರ, ಅಂಬಿಗರ ಚೌಡಯ್ಯ ಕಾವಿ ಬಟ್ಟೆ ಉಟ್ಕೊಂಡ್ರ, ಮಡಿವಾಳ ಮಾಚಯ್ಯ ಕಾವಿ ಉಟ್ಕೊಂಡ್ರ. ಈಗಿನ ಫೋಟೋ ಆ ರೀತಿ ಮಾಡ್ತಾ ಇದ್ದಾರೆ ಇವರು. ಅವರೆಲ್ಲರೂ ದುಡಿಯುವ ವರ್ಗದವರು. ಎಲ್ಲೋ ಒಂದು ಮಠ ಕಟ್ಕೊಂಡು ಗುಡಿಗಳ ಮೂಲಕ ಜಾತ್ರೆ ಮಾಡಿಕೊಂಡು ನಾಲ್ಕು ಜನರಿಗೆ ಊರೆಲ್ಲ ಪಟ್ಟಿ ಉಸುಲು ಮಾಡಿ ಸುಲಿಗೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ರ ಅವರು? ಹೇಳ್ರು, ಯಾರ ಮಾಡಿದ್ರ ಅವರು? ಮಡಿವಾಳ ಮಾಚ ಮಾಡಿದ್ರಾ? ಅಂಬಿಗರ ಚೌಡಯ್ಯ ಮಾಡಿದ್ರಾ? ಸುಂದಲಾಪುರ ಸಿದ್ದರಾಮೇಶ್ವರ ಮಾಡಿದಾರಾ? ಅಲ್ಲಮ ಪ್ರಭುರವ್ರು ಮಾಡಿದಾರಾ? ಅಕ್ಕ ಮಹಾದೇವಿ ಹೀಗೆ ಥರ ಮಾಡಿದಾರಾ? ಎಲ್ಲವೂ ಕೂಡ ಸುಳ್ಳು. ಆದ್ದರಿಂದ ಗಣಾಚಾರ ಅಂದರೆ ತತ್ವಕ್ಕೆ ಚ್ಯುತಿ ಬರಲಾರ್ದಂತೆ ನೋಡಿಕೊಂಡರೆ ಈ ಬಸವಣ್ಣನವ್ರ ತತ್ವ ಇಡೀ ಜಗತ್ತಿಗೆ ಬೇಕಾಗಿದೆ. ಆ ಕಾರಣಕ್ಕಾಗಿ ನಾನು ದಿನನಿತ್ಯ ಈ ತತ್ವದ ವಿರೋಧಿಗಳು ಏನೇನು ಮಾತಾಡ್ತಾ ಇದ್ದಾರ ಅದೆಲ್ಲ ನೋಡಿದ ನಂತರ ನಾನು ಕಿವಿಲಿ ಕೇಳಿ ಈ ಕಣ್ಣಿಲಿ ನೋಡಿ ಸುಮ್ಮ ಕೂಡ್ಲಿಕ್ಕೆ ಆಗ್ತಾಯಿಲ್ಲ. ಯಾಕಪ್ಪ ಈ ಥರ ಮಾಡ್ತಾ ಇದ್ದಾರೆ ಇಂಥ ಒಳ್ಳೆಯ ತತ್ವಕ್ಕೆ ಅಂತೇಳಿ ಅನ್ನಿಸ್ತಾ ಇದೆ. ಈಗ ಶಟಸ್ಥಲ, ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ ಐಕ್ಯ, ಶಟಸ್ಥಲ. ಅಂದರೆ ನಮಗೆ ಕಾಶಿಯಲ್ಲಿ ಹೋಗಿ ಸತ್ತರೆ ಮುಕ್ತಿ ಸಿಗುತ್ತೆ ಅಂತ ಹೇಳಿದ್ರಲ್ಲ ಈ ವೀರಶೈವರು, ವೀರಶೈವ ವೀರಶೈವ ಅಂತ ಹೇಳ್ತಕ್ಕಂಥವ್ರು, ಕಾಶಿದಲ್ಲಿ ಹೋಗಿ ಸಾಯ್ಬೇಕು. ಹಾಗಾದರೆ ಈ ಗಂಗಾ ನದಿದ ಮುಳುಗಿದ್ರೆ ಪಾಪ ಪರಿಹಾರ ಆಯಿತು ಅಂತ ಹೇಳ್ತಾ ಇದ್ರಲ್ಲ, ಇಂಥವು ಸಾವಿರಾರು ತಪ್ಪುಗಳು ಇಟ್ಕೊಂಡು ಬಸವಣ್ಣನವರು ಸ್ಥಾಪಿಸಿದ ಲಿಂಗಾಯತ ಧರ್ಮ ಮತ್ತು ವೀರಶೈವ ಎರಡು ಒಂದೇವೇ, ಎರಡು ಒಂದೇ. ಈಗ ನಿನ್ನ ಹುಬ್ಬಳ್ಳಿಯಲ್ಲಿ ಏನೋ ಜನ ಭಾಳ ಸೇರೋದು, ಅವರು ಎಲ್ಲರಿಗೆ ಏನಾಗಿದೆ ಅಂದರೆ ಇವರೆಲ್ಲರೂ ರಾಜಕಾರಣಿ ಮಾಡ್ತಾ ಇದ್ದಾರೆ. ಸಮಾಜದ ಬಗ್ಗೆ ಇವರಿಗೆ ಏನು ಒಬ್ಬರ ಹಣಿ ಮೇಲೆ ವಿಭೂತಿ ಇದೆನಾ? ಒಬ್ಬರ ಕೊರಳಲ್ಲಿ ಲಿಂಗ ಇದೆನಾ? ಆಚೆ ಒಂದೇಳಕ್ಕೆ ಸ್ವಾಮಿಗಳ ಕೊರಳಲ್ಲಿ ಅದಂತ ತಿಳ್ಕೊಳ್ಳಿ. ಅವ್ರು ಯಾರು ಕೂಡ ಬಸವಣ್ಣನವ್ರ ತತ್ವ ಫಾಲೋ ಮಾಡ್ತಾ ಇದ್ದಾರಾ? ಒಬ್ಬರು ಸ್ವಾಮಿ ಹೇಳ್ತಾ ಇದ್ರು, ಒಂದು ಯಾವುದೋ ಸಂಸ್ಕೃತದಾಗ ತಗೊಂಡು ಬಸವಣ್ಣನವರು ಈ ಥರ ಅವರು ಹೇಳಿದ್ದಾರೆ, ಇದರಲ್ಲಿದ್ದಿದೆ ಅದರಲ್ಲಿ ಬರ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಎಷ್ಟು ಮೋಸ ಮಾಡ್ತೀರಪ್ಪ, ಎಷ್ಟು ಮೋಸ ಮಾಡ್ತೀರಿ, ಇನ್ನೂ ಎಷ್ಟು ದಿವಸ ಮಾಡ್ತೀರಿ? ಇದರಲ್ಲಿದ್ದಿದ್ದು ಅದರಲ್ಲಿದೆ, ಅದರಲ್ಲಿದ್ದಿದೆ ಅಂತ್ರಲ್ಲ. ಹಾಗಾದರೆ ಕಲ್ಲು ದೇವರು ದೇವರಲ್ಲ, ಬಸವಣ್ಣನವರು ವಚನ ಇದೆ. ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ, ಶೇತ ಬಂದ ರಾಮೇಶ್ವರ ಗೋಕರ್ಣ ಕಾಶಿ ಕೇದಾರ ಈ ಅನೇಕ ಮೊದಲಾದವುಗಳಲ್ಲಿ ಅಷ್ಟ ಸೃಷ್ಟಿಸಿದ ದೇವರುಗಳು ದೇವರಲ್ಲ. ತನ್ನ ತಾನು ಅರಿತು, ತನ್ನ ತಾನು ಅರಿತು ತಾನು ಯಾರು ಎಂದು ತಿಳಿದರೆ ತಾನೇ ದೇವನೋಡ ಅಪ್ರಮಾಣ ಕೂಡಲ ಸಂಗಮ ದೇವ. ಸುಳ್ಳಿದೆನಾ? ಇದು ನಿಮ್ಮ ಸಂಸ್ಕೃತದ ಒಂದು ವೇಳೆ ಗಿತ್ತಂತ ತಿಳ್ಕೊಳಿ. ಮತ್ತು ಇದು ನೀವು ಆಚರಣೆ ಯಾಕೆ ಮಾಡಿಲ್ಲಪ್ಪ? ವೀರಶೈವರೇ ಅಥವಾ ಹಿಂದೂ ಅಂತ ಹೇಳಿ ಹೇಳ್ಕೊಂಬೋರು ಆಚರಣೆಯಲ್ಲಿ ಮಾಡಿಲ್ಲ ಹೇಳಿ. ಮತ್ತೆ ಇದು ಇವೆಲ್ಲ ನೂರಾರು ಗುಡಿಗುಂಡಾರಗಳು, ನೂರಾರು ಡೂಪ್ಲಿಕೇಟ್ ಹಬ್ಬಗಳು ನೋಡಿಲ್ಲ. ಈಗ ಮೊನ್ನೆ ಗಣಪತಿ ಹಾಸನದಲ್ಲಿ ಎಷ್ಟು ಜನಗಳು ಸತ್ತರು, ಏನು ಕಿರಿಕಿರಿ. ಈ ಮುಂದಿನ ಯುವಕರಿಗೆ ಏನು ಒಳ್ಳೆ ಜ್ಞಾನ ಸಿಗ್ತದಾ? ಗಂಗಾ ನದಿದಾಗ ಮುಳುಗಿ ಬಂದರು, ಎಷ್ಟೋ ಜನ ಅಲ್ಲಿ ಸತ್ತರು, ಎಷ್ಟೋ ಜನ ಹಾಳಾದರು. ಅವ್ರಿಗೆ ಯಾವ್ದಾರ ಜ್ಞಾನ ಇದಾಯ್ತಾ ಹೇಳಿ? ದುಡ್ಡು ಹಾಳು ಮಾಡಿಕೊಂಡು ಎಷ್ಟೋ ಜನ ಸತ್ತರು, ಎಷ್ಟೋ ಜನ ಟೆಂಟಿಗೆ ಬೆಂಕಿ ಹತ್ತಿತು. ಏನಿದೆಲ್ಲ ಏನು ಕಲಿಸ್ತಾ ಇದ್ರಿ ನೀವೆಲ್ಲರೂ? ಏನು ಜನರಿಗೆ ಮೋಸ ಮಾಡೋದು ಬಿಡ್ರಪ್ಪ, ಬಿಡ್ರಿ. ಯಾಕಿಷ್ಟೆಲ್ಲ ಕಷ್ಟ ಪಾಪ ಅವ್ರಿಗೆ ಸುಳ್ಳು ಹೇಳ್ತ್ರಿ? ಮತ್ತು ಅನೇಕ ಮಠಗಳು ನಾನೇ ನೋಡಿದ್ದೀನಿ. ಆ ಪಾಪ ಅವ್ರ ಮನೆ, ಬಡವ್ರ ಮನೆಗೆ ಏನೋ ಕಷ್ಟ ಇರ್ತದೆ, ಜ್ವರ ಬರ್ತಾವೆ ಮಕ್ಕಳಿಗೆ, ಏನೋ ಆರಾಮಿರಲ್ಲ, ಅಲ್ಲಿ ಹೋಗ್ತಾರೆ. ಇವ್ರು ದಾರ ಕಟ್ತಾರೆ, ಇವ್ರು ತಾಯ್ತು ಕಟ್ತಾರೆ, ಇವರು ತೆಂಗ ನಿವಾಳಿಸಿ ಭೀಟ್ ಅಂತ ಹೇಳ್ತಾರೆ. ಆ ಕಡೆ ಅದು ಮಾಡಿ ಇದು ಮಾಡಿ, ಹರಕೆ ಬೇಡ್ರಿ, ಆ ದೇವ್ರಿಗೆ ಹೋಗ್ರಿ. ಇವೆಲ್ಲವೂ ಕೂಡ ಬಸವಣ್ಣನವರು ಈ ವಚನಗಳ ಮೂಲಕ ತೆಗೆದು ಹಾಕಿದ್ದಾರೆ ನಮ್ಮ ಬಸವಾದಿ ಶರಣರು. ಆದ್ದರಿಂದ ನೀವು ಎಷ್ಟೇ ಸಾವಿರಗಟ್ಟಲೆ 10,000 ಜನ ಸೇರ್ರಿ ಪರವಾಗಿಲ್ಲ, ನೀವು ಏನೇ ಮಾಡ್ರಿ, ಬಸವಣ್ಣನವರನ್ನು ಬಿಟ್ಟು ಲಿಂಗಾಯತ ಧರ್ಮ ಅಲ್ಲ.
ಲಿಂಗಾಯತ ಧರ್ಮ ಬಿಟ್ಟರೆ ಬಸವಣ್ಣಲ್ಲ. ಬಸವಣ್ಣನವರ ಬಿಟ್ಟು ಲಿಂಗಾಯತಿಲ್ಲ, ಲಿಂಗಾಯತರನ್ನು ಬಿಟ್ಟು ಬಸವಣ್ಣಿಲ್ಲದೆ ನಿಮ್ಮ ಭಕ್ತಿನೇ ಇಲ್ಲ ಅಂತೇಳು ಇನ್ನೊಂದು ಮಡಿವಾಳ ಮಾಚಾರ್ಯವರ ವಚನ ಹೇಳಿ ನಾನು ಸಾಕ್ಷಿ ಕೊಡ್ತೇನೆ ನಿಮಗೆ. ಎತ್ತೆತ್ತ ನೋಡಿದರೆ ಅತ್ತತ್ತ ಬಸವನೆಂಬ ಬೆಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸ ನೋಡಯ್ಯ. ಆಯತ ಸ್ವಾಯತ ಬಸವಣ್ಣನಿಂದ, ಗುರು ಲಿಂಗ ಜಂಗಮ ಬಸವಣ್ಣನಿಂದ, ಪಾದೋದಕ ಪ್ರಸಾದವೆಲ್ಲವೂ ಬಸವಣ್ಣನಿಂದ. ಅತ್ತ ಬಲ್ಲಡೆ ನೀವು ಹೇಳಿರೋ, ಇತ್ತ ಬಲ್ಲಡೆ ನೀವು ಕೇಳಿರೋ, ಬಸವ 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 ಎಂದು ಈ ಮಜ್ಜನಕ್ಕೆ ಲಿಂಗದ ಮೇಲೆ ಯಾರು ಆತ್ಮ ಸ್ವಚ್ಛ ಮಾಡ್ಕೊಳ್ತಾ ಇಲ್ಲಲ್ಲ, ಮಜ್ಜನಕ್ಕೆ ಇದ್ರ ಮೇಲೆ ನೀರು ಹಾಕಿ ಯಾರು ಅಂತರಂಗದ ಲಿಂಗ ಧ್ಯಾನ ಮಾಡೋದಿಲ್ಲಲ್ಲ, ಮಜ್ಜನಕ್ಕೆ ಬಸವ ಬಸವ ಎಂದು ಮಜ್ಜನಕ್ಕೆ ಎರೆಯದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ. ನಿಮ್ಮದು ಯಾರು ಎಷ್ಟೇ ಲಿಂಗ ಕಟ್ಕೊಂಡ್ರೆ ನಿಮ್ದೆಲ್ಲವೂ ಕೂಡ ಸಾಧ್ಯ ಇಲ್ಲ, ಪರಿಪೂರ್ಣ ಅಲ್ಲ ಅಂತ ಹೇಳ್ತಾರೆ ಯಾರು? ವೀರ ಗಣಾಚಾರಿ ಮಡಿವಾಳ ಮಾಚಯ್ಯ. ಆ ಕಾರಣಕ್ಕಾಗಿ ಬರ್ತಕ್ಕಂಥ ಅಕ್ಟೋಬರ್ 5ನೇ ತಾರೀಕಿನ ದಿವಸ ಬೆಂಗಳೂರಲ್ಲಿ ನಿಜಕ್ಕೂ ಬಸವಮಯ ಆಗಲಿದೆ, ಇಡೀ ಜಗತ್ತವೇ ಬಸವಮಯ ಆಗಲಿದೆ. ನೂತನ Anubhava mantapa Basava Kalyan ದಲ್ಲಿ ಉದ್ಘಾಟನೆ ಆಗಲಿದೆ ಇನ್ನು ಕೆಲವು ಒಂದು ವರ್ಷ 6 ತಿಂಗಳ ಒಳಗಾಗಿ. ಆದ್ದರಿಂದ ನೀವೇನೆಲ್ಲ ಬಸವಣ್ಣನವ್ರ ತತ್ವಕ್ಕೆ ಹಾಳು ಮಾಡ್ತಕ್ಕಂಥ ಅವತ್ತಿನಿಂದ ಬಂದಿರಿ, ಈಗಲೂ ಮಾಡ್ತಾಯಿದ್ದೀರಿ. ಏನು ನಿಮ್ಗೆ ಯಾರಿಗೂ ಬಸವಣ್ಣ ಬೇಕಾಗಿಲ್ಲ. ನಮ್ಮ ಸಮಾಜಕ್ಕೆ ಈ 97% ಸಮಾಜ ದುಡಿಯೋ ವರ್ಗದವರನ್ನು ನೀವು ದೇವರು, ಧರ್ಮ, ಜಾತ್ರೆ, ಗುಡಿ, ದೆವ್ವ, ಭೂತ ಈ ಥರ ಎಲ್ಲ ಹೇಳಿ ಭಯಪಡಿಸಿ ನೀವು ಏನು ಆರಾಮಾಗಿ ಮಸ್ತ್ ಕಾಜು ಬಾದಾಮ್ ಏನು ಹಣ್ಣು ಹಂಪಲು ತಿಂದು ನಾವು ಕೊಟ್ಟಿದ್ದೆಲ್ಲ ತೊಗೊಂಡು ನೀವೆಲ್ಲ ಆರಾಮಾಗಿದ್ರಪ್ಪ. ಬಡವ್ರ ಮೈದಾಗ ರಕ್ತ ಇಲ್ಲ, ಹಿಮೋಗ್ಲೋಬಿನ್ ಇಲ್ಲ, ಅವರು ಭಾಳ ಕಷ್ಟದಲ್ಲಿದ್ದಾರೆ. ಯುವಕರಿಗಂತೂ ನೌಕರಿ ಇಲ್ಲ. ಅವರಿಗೆಲ್ಲ ಕುಂಕುಮ ಹಚ್ಚಿ ಹೆಗಲ ಮೇಲೆ ಶಾಲ್ ಹಾಕಿ ಜೈ ಶ್ರೀರಾಮ್ ಅಲ್ಲ ಕಚ್ತಾ ಇದ್ದೀರಲ್ಲ, ಜೈ ಬಸವ ಅಲ್ಲ ಕಚ್ಚಿರಲ್ಲ ನೋಡೋಣ. ಆ ಹುಡುಗರು ಹಣಿ ಮೇಲೆ ವಿಭೂತಿ, ಕೊರಳಲ್ಲಿ ರುದ್ರಾಕ್ಷಿ ಲಿಂಗ ಹಾಕಿ ಜೈ ಬಸವ ಅಂದ್ರಪ್ಪ. ಇಂಥವೆಲ್ಲ ಮಾಡಿದ್ರೆ ಜಗಳ ಹಚ್ಚೋದು ದೇಶ ತುಂಬ ಹಾಳಾಗ್ತದಪ್ಪ. ಜನಗಳು ಬಿಟ್ಬಿಡ್ರಿ. ನಿಮಗೆ ಕೈ ಜೋಡಿಸಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನಾನು 26 ವರ್ಷ ಹಿಂದ ನಾನು ವಚನಗಳನ್ನು ಓದಿರಲಿಲ್ಲ. ಆವಾಗ ನಾನು ಕೂಡ ಹೀಗೆ ನಿಮ್ಮಂಥ ಸುಳ್ಳು ಸುಳ್ಳು ಪ್ರಚಾರ ಏನು ಮಾಡ್ತಾಯಿದ್ರಲ್ಲ, ನಿಮ್ಮ ಮಾತಿಗೆ ನಂಬಿನಿ. ನಮ್ಮ ಮಗನ ಜವಳ ಅಲ್ಲಿ ಬೇಡ್ಕೊಳಕ್ಕೆ ಹಚ್ಚಿಳ ನಮ್ಮ ತಾಯಿ, ಒಂದು ಕಟ್ಲೆ ಬಿಡ್ರಿ, 101 ಮಂದಿಗೆ ಊಟ ಹಾಕ್ರಿ, ಗುಂಡ ತೊಳ್ಸ್ರಿ. ಎಷ್ಟು ಕಷ್ಟ ಇವೆಲ್ಲ. ಅವರೆಲ್ಲ ಕರೋಡೋ ರೂಪಾಯಿ ಜಮಾ ಮಾಡ್ಕೋತಾ ಇದ್ದಾರೆ ಅಲ್ಲಿ. ನಮಗೆ ಮತ್ತೆ ಅಜ್ಞಾನದ ಇಕ್ಕ ಕೆಲಸ ಮಾಡ್ತಾ ಇದ್ರಲ್ಲ. ಈಗ ನಾ ಒಂದೇ ಮಾತು ಹೇಳ್ತೀನಿ, ಈಗ ನೀವೆಲ್ಲ ಎಷ್ಟೇ ವೀರಶೈವ ಇರಲಿ ಏನೇ ಇರಲಿ, ಏನು ಹಿಂದೂ, ನಮಗೆ ಯಾವುದೂ ನಿಮ್ಮ ವೀರಶೈವನೂ ಬೇಕಾಗಿಲ್ಲ, ನಿಮ್ಮ ಹಿಂದೂ ಆಚರಣೆಗಳು ನಮಗೆ ಬೇಕಾಗಿಲ್ಲ. ನಮಗೆ ಬಸವಣ್ಣ ಬೇಕು. ನಿಮ್ಮ ಯಾವುದೇ ರಿಸರ್ವೇಷನ್ ನಮಗೆ ಬೇಡ. ನಿಮ್ಮ ಭಿಕ್ಷಾ ನಮಗೆ 2 ಕಿಲೋ ಅಕ್ಕಿ ಬೇಡ. ನಿಮ್ಗೆ 1 ರೂಪಾಯಿನೂ ನಮಗೇನು ಸರ್ಕಾರ ಸೌಲಭ್ಯ ಇಲ್ಲ ಹೋದ್ರೆ ನಡೀತದೆ. ಆದರೆ ನಮಗೆ ಬಸವ ಎಂಬ ಮಹಾಶಕ್ತಿ, ಕಾಯಕವೇ ಕೈಲಾಸ, ಅರಿವೇ ಗುರು, ದೇಹವೇ ದೇವಸ್ಥಾನವೆಂದು ನಮಗೆ ಬಸವಣ್ಣನವರು ಆತ್ಮ ಬಲವನ್ನು ತುಂಬಿದ್ದಾರೆ. ನಿಮ್ಮ ರಾಜಕಾರಣಿಗಳು, ನಾನು ನೋಡಿನೇ ಅದು ನಿನ್ನಿನ ದಿವಸ, ಒಬ್ಬರ ಹಣೆ ಮೇಲೆ ಗೊತ್ತಿಲ್ಲ ಈ ರಾಜಕಾರಣಿಗಳು ಅವರು. ಅದಕ್ಕೆ ಬಸವಣ್ಣವ್ರು ಹೇಳಿದರೆ, ಭಕ್ತರ ಕಂಡರೆ ಬೋಳ ಅಪ್ಪಿರಯ್ಯ, ಶ್ರವಣರ ಕಂಡರೆ ಬತ್ತಲೆ ಅಪ್ಪಿರಯ್ಯ, ಹಾರುವರ ಕಂಡರೆ ಹರಿನಾಮ ಎಂಬುವರಯ್ಯ, ಅವರವರ ಕಂಡರೆ ಅವರವರಂತೆ. ಇನ್ನು ಮುಂದಿನ ಭಾಳ ಕಠೋರವಾಗಿ ಬರೆದಿದ್ದಾರೆ, ನಾ ಹೇಳ್ತಾ ಇಲ್ಲ, ಬಸವಣ್ಣವ್ರು ಬರೆದಿದ್ದಾರೆ. ಅವರವರ ಕಂಡರೆ ಅವರವರಂತೆ, ಸೂಳೆಗೆ ಹುಟ್ಟಿದವರು ಎನಗೊಮ್ಮೆಯೂ ತೋರದಿರಯ್ಯ. ಕೂಡಲ ಸಂಗಮ ದೇವನ ಪೂಜಿಸಿ ಅನ್ಯ ದೈವಗಳಿಗೆ ಎರಗಿ ಭಕ್ತರೆನಿಸಿಕೊಂಬ ಅಜ್ಞಾನಿಗಳ ನಾನೆಂತು ನಂಬುವೆನಯ್ಯ ಕೂಡಲ ಸಂಗಮ ದೇವ. ನಂದ ಈ ವಚನ ಇಷ್ಟಾಗಿ ಬರ್ದಾರಪ್ಪ ಬಸವಣ್ಣನವರು, ಎಲ್ಲ ಮೃದು ವಚನಗಳು ಹಾಗೀಗೆಲ್ಲ ಹೇಳಿದ್ದಾರೆ, ಜಪ ಅಂತ ಹೇಳಿದ್ದಾರೆ. ಬಸವಣ್ಣ ಅಂಬಿಗರ ಚೌಡ ಭಾಳ ಕಠೋರವಾಗಿ ಬೈದಿದ್ದಾರೆ. ಮಡಿವಾಳ ಮಾಚಾರ ಅಂದಿದ್ದಾರೆ ವಚನಗಳಲ್ಲಿ. ಆದರೆ ನಾನು ತಿಳ್ಕೊಂಡಿನಿ, ಬಸವಣ್ಣನವರ ಕೆಲವು ವಚನಗಳು ಕಡಿಮೆ ಇವೆ, ಆದರೆ ಅವರು ಕೂಡ ಕಠೋರವಾಗಿ ಬರೆದಿದ್ದಾರೆ. ಎಲ್ಲ ಎಲ್ಲಿ ಬಂತಲ್ಲಿ ಅಂತರಂಗದ ದೇವನನ್ನು ಬಿಟ್ಟು ಹೊರಗಡೆ ಮಾನವ ನಿರ್ಮಿತ ಏನು ಅದ್ರ ದೇವರ ಹುಡುಕ್ತಾ ಇದ್ದೀರಲ್ಲ, ಒಬ್ಬ ದೇವ ನಮ್ಮೆಲ್ಲರನ್ನ ಹುಟ್ಟಿಸಿ ನಮ್ಮ ಒಳಗೆ ಇದ್ದು ಹುಟ್ಟಿನಿಂದ ಸಾವಿನವರೆಗೆ ನಮಗೆ ದಾರಿ ತೋರಿಸ್ತಕ್ಕಂಥ ದೇವರು ನಮ್ಮ ಒಳಗೆ ಇದ್ದಾನಲ್ಲಪ್ಪ, ಇವನಿಗೆ ಮರಿಬೇಡ್ರಿ. ಇವನಿಗೆ ಮರ್ತು ನೀವು ಹೊರಗೆ ಹೋದ್ರೆ ಅಂದರೆ ಈ ಥರ ಸೂಳಿಗೆ ಹುಟ್ಟಿದವರು ನನಗೆ ಒಮ್ಮೆಯೂ ತೋರದಿರಯ್ಯ ಕೂಡಲ ಭಾಳ ಮಂದಿ ಲಿಂಗ ಪೂಜೆನೇ ಮಾಡ್ತಾರೆ, ಮತ್ತೆ ಎಲ್ಲಿಗೆ ಹೋಗ್ತಿ, ಮತ್ತೆ ದೇವ್ರಿಗೆ ನಡ್ದೀನಿ, ಮಾತಾಕಣೆ. ಈ ಥರ ನೋಡಿ ಅವರು ಬಸವಣ್ಣವರು ಬರೆದಿದ್ದಾರೆ. ಸ್ವಲ್ಪ ವಿಡಿಯೋ ದೊಡ್ಡದಾಗ್ತದೆ, ಪರವಾಗಿಲ್ಲ. ಈಗ ಮುಕ್ತಿ ಪಡಿಬೇಕಾದರೆ ನಾವು ಯಾವ ಗ್ರಾಮದಲ್ಲಿದ್ದೀವಿ, ಎಲ್ಲಿದ್ದೀವಿ, ನಾವು ಅಲ್ಲೇ ಮುಕ್ತಿ ಪಡಿಬೋದು. ಇನ್ನೊಂದು ಬಸವಣ್ಣವರ ವಚನ, ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಈ ಶರೀರಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯನ್ನು ಊರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿನೊಂದಪ್ಪು ಅಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಧ್ಯಾನಿಸಿ ಪೂಜಿಸು ನಮ್ಮ ಕೂಡಲ ಸಂಗಮ. ಏನಾಯ್ತಾ ಇದು? ಅದು ಬಸವಣ್ಣವ್ರು ಟ್ರೂ ಕಾಪಿ ಮಾಡ್ಯಾರ, ಬಸವಣ್ಣ ವೀರ ಶೈವ ಧರ್ಮ ಪ್ರಚಾರ ಮಾಡ್ಯಾರ ಅಂತ ಎಷ್ಟು ಸುಳ್ಳು ಹೇಳ್ತಾ ಇದ್ರಪ್ಪ, ಎಷ್ಟರದ್ದು ಮೋಸ ಮಾಡ್ತಾ ಇದ್ರಿ. ಇದು ವಚನ ನಿಮ್ಮ ಸಂಸ್ಕೃತಾಗಿದೆನಾ? ಇದು ಅರ್ಥ ಏನಾಗ್ತದೆ ಹೇಳಿ ನೋಡೋಣ. ಮಣ್ಣು ಬಿಟ್ಟು ಮಡಿಕೆ ಎಲ್ಲ ತನ್ನ ಬಿಟ್ಟು ದೇವರಿಲ್ಲವೇ ಇಲ್ಲ. ಏನೇ ತಪ್ಪಾದ್ರೆ ನಾವು ತಿದ್ಕೊಳ್ತೇವೆ Anubhava mantapa ಮೂಲಕ ಶರಣರ ಸಂಘದಲ್ಲಿ. ಆದರೆ ದೇವರಂತೂ ಒಂದು ಕೂದಲು ಎಳೆದು ಕೂಡ ಹೊರಗೆ ಹುಡುಕೋದು ಇಲ್ಲವೇ ಇಲ್ಲ. ನಿಮಗೆ ದೇವರು ಹುಡುಕಬೇಕಾಗಿದ್ದೇ ಆದರೆ ಆಸ್ಪತ್ರೆಯಲ್ಲಿ ವೈದ್ಯರು ನಮ್ಮನ್ನು ಚಿಕಿತ್ಸೆ ಮಾಡ್ತಾ ಇದ್ದಾರೆ, ಶಾಲೆಯಲ್ಲಿ ಶಿಕ್ಷಕರು ನಮ್ಮ ಶಿಕ್ಷಣ ಕೊಡ್ತಾ ಇದ್ದಾರೆ, ಒಕ್ಕಲಿಗ ಹೊಲದಲ್ಲಿ ಬೆಳೆ ಬೆಳೆಸ್ತಾ ಇದ್ದಾನೆ. ನಮಗೆ ಯಾರಿಂದ ನಾವು, ಅವರಿಂದ ನಾವು, ನಮ್ಮಿಂದ ಅವ್ರು. ಅವರಲ್ಲಿ ದೇವರು ಹುಡುಕಂತೇಳಿ ಬಸವಣ್ಣ ಹೇಳ್ಯಾರಪ್ಪ. ನೀವೇನು ಮಾಡ್ತಾ ಇದ್ದೀರಿ? 892 ವರ್ಷದಿಂದ ಮೋಸ ಮಾಡ್ತಾ ಇದ್ರಲ್ಲ. ಇನ್ನೊಂದು ಬಸವಣ್ಣನವರ ವಚನ, ಆನೆಯನ್ನೇರಿಕೊಂಡು ಹೋದಿರಿ ನೀವು, ಕುದುರೆಯನ್ನ ಏರಿಕೊಂಡು ಹೋದಿರಿ ನೀವು, ಕುಂಕುಮ ಕಸ್ತೂರಿ ಹೋಸಿಕೊಂಡು ಹೋದಿರಿ ಅಣ್ಣ, ಸತ್ಯದ ನಿಲುವನ್ನು ಅರಿಯದೇ ಹೋದಿರಲ್ಲ, ಸದ್ಗುಣವೆಂಬ ಫಲವ ಬಿತ್ತಿ ಬೆಳೆಸದೆ ಹೋದಿರಲ್ಲ, ಅಹಂಕಾರವೆಂಬ ಸದಾ ಮದ ಗಜವೇರಿ ವಿಧಿಗೆ ಗುರಿಯಾಗಿ ನೀವು ಹೋದಿರಲ್ಲ, ನಮ್ಮ ಕೂಡಲ ಸಂಗಮ ದೇವನನ್ನು ಅರಿಯದೆ ನರಕಕ್ಕೆ ಭಾಜನರಾದಿರಲ್ಲ, ನರಕಕ್ಕೆ ಭಾಜನರಾದಿರಲ್ಲಪ್ಪ. ಈಗ ಆಗಬೇಡ್ರಿ ಅಂತೇಳಿ ಎಂಥ ಕಳಕಳಿ, ನಮಗೆ ಹಡೆದ ತಂದೆ ತಾಯಿಗಳಲ್ಲಿ ಕೂಡ ಎಷ್ಟು ಕಳಕಳಿ ಇದ್ದಿಲ್ಲಲ್ಲಪ್ಪ. ಬಸವಣ್ಣನವರು ಎಷ್ಟೊಂದು ತ್ಯಾಗ ಬಲಿದಾನ ಮಾಡಿದ್ದಾರೆ. ಮತ್ತೆ ನಮ್ಮ Basava Kalyanದಲ್ಲಿ ದಸರಾ ದರ್ಬಾರ್ ಮಾಡ್ತಾ ಇದ್ರಲ್ಲಪ್ಪ. ಏನೆಲ್ಲ ಮತ್ತೆ ಬಸವಣ್ಣನ ತತ್ವ ಹಾಳು ಮಾಡಕ್ಕೆ ಬರ್ತಾ ಇದ್ರಲ್ಲಪ್ಪ. ನಮ್ಗೆ ಭಾಳ ನೋವಾಗ್ತಾ ಇದೆ. ನಾವು 15 ವರ್ಷದಿಂದ ಮರಣವೇ ಮಹಾನವಮಿ ಮಾಡ್ತಾ ಇದ್ದೀವಿ Basava Kalyanದಲ್ಲಿ. ಆ ಶರಣರ ಇತಿಹಾಸವನ್ನೇ ಜನಮನಕ್ಕೆ ಮುಟ್ಟಿಸ್ತಾ ಇದ್ದೀವಿ. ಮತ್ತೆ ವೀರಶೈವ ಲಿಂಗಾಯತ ಎರಡು ಒಂದಂತ ಹೇಳ್ತೀರಿ, ಅಲ್ಲಿ ಆ ಥರ ಮಾತಾಡ್ತೀರಿ, ಹೊರಗಡೆ ಹೋಗಿ ಇಲ್ಲಿ ಈ ಥರ ಮಾಡ್ತೀರಿ ಶರಣರು ನಾವು. ಒಟ್ಟು ನಿಮ್ಮ ಉದ್ದೇಶ ಏನಿದೆ ಅಂದರೆ ಬಸವ ತತ್ವ, ಲಿಂಗಾಯತ ಧರ್ಮ ಬೆಳೆಯಬಾರದು, ನಾವೆಲ್ಲರೂ ನಿಮ್ಮ ಕೈ ಕೆಳಗೆ ಗುಲಾಮರಾಗಿರ್ಬೇಕಂತೇಳಿ ನಿಮ್ಮ ಉದ್ದೇಶ ಇದೆ. ಅದು ನಮಗೆ ಪಕ್ಕಾ ಗೊತ್ತಾಗ್ತಾ ಇದೆ. ಈಗಿನ ಕಾಲ ಮೊಬೈಲ್ ಜಮಾನ ಇದೆ, ಎಲ್ಲರೂ ಅರ್ಥ ಮಾಡಿಕೊಳ್ತಾ ಇದ್ದಾರೆ. ನಿಮಗೆ ಏನಾದರೂ ಜನರ ಒಂದು ಬೆಂಬಲ, ಜನರು ನಿಮಗೆಲ್ಲ ಅರ್ಥ ಮಾಡ್ಕೊಳ್ಬೇಕಾದರೆ ನೀವೆಲ್ಲರೂ ಬಸವಣ್ಣನವರನ್ನು ಧರ್ಮ ಗುರು ಅಂತೇಳಿ ಮೊದಲು ಒಪ್ಕೊಳ್ಳಿ. ವಚನಗಳನ್ನು ಇದ್ದಿದ್ದ ಹಾಗೆ ಜನಮನಕ್ಕೆ ತಾವು ಆಚರಣೆ ಮಾಡಿ ತಿಳಿಸ್ರಿ ಜನ ಮನಕ್ಕೆ. ಆವಾಗ ನಿಮಗೆ ಮಾನ ಮರ್ಯಾದೆ ಸಿಗುತ್ತದೆ. ಇಲ್ಲ ಹೋದರೆ ಅಂತರಂಗದ ಆತ್ಮ ವಂಚಕರಾಗಿ ಬದುಕಬೇಡಿರಿ. ಇದು ಬಹಳ ನಿಮಗೆ ಆರೋಗ್ಯಕ್ಕೆ ಹಾನಿಕರವಾಗುತ್ತದೆ. ಮುಂದೊಂದಿನ BP ಆಗಲಿ, ಶುಗರ್ ಆಗಲಿ, ಹಾರ್ಟ್ ಅಟ್ಯಾಕ್ ಆಗಲಿ, ಅನೇಕ ರೋಗಗಳಿಗೆ ತುತ್ತಾಗಬಹುದು. ಇದನ್ನು ಉಳಿಸ್ಕೊಳ್ಬೇಕಾದರೆ ಇವತ್ತೇ ಈ ಕ್ಷಣದಲ್ಲಿಯೇ ನಾನು ಜನಗಣತಿಯಲ್ಲಿ ಜಾತಿ ಕಾಲಮೇ ಇರಲಿ ಏನೇ ಇರಲಿ, ನಾನು ಎಲ್ಲ ಕಡೆ ಲಿಂಗಾಯತ ಲಿಂಗಾಯತ ಅಂತೇಳಿ ಬರೆಸುತ್ತೇನೆ. ನೀವು ಕೂಡ ಅದೇ ರೀತಿ ಬರೆಸಿರಿ. ಯಾರದೇ ಆಶೆ ಆಮಿಷಕ್ಕೆ ಒಳಗಾಗಬೇಡಿ. ಬಸವಣ್ಣನವರ ತತ್ವ ನಿಮಗೆ ಮಹಾ ದೊಡ್ಡ ಸಂಪತ್ತು ಇದೆ. ಅಲ್ಲಮಪ್ರಭುರವರು ಕೂಡ ಹೇಳಿದ್ದಾರೆ, ಜ್ಞಾನವೇ ದೊಡ್ಡ ಸಂಪತ್ತು. ಯಾವ ಜ್ಞಾನ? ಈ ದೇಹವೆಂಬ ದೇಗುಲದೊಳಗಿರ್ತಕ್ಕಂಥ ಸೃಷ್ಟಿಕರ್ತನ ಜ್ಞಾನ. ಇಷ್ಟು ಹೇಳುತ್ತಾ ಅನೇಕ ಕಾಯಕ ಜೀವಿಗಳು, ಹೂಗಾರ, ಕಂಬಾರ, ಕುಂಬಾರು, ಬಡಿಗೆರು, ಅವರು ಆ ಕಾಲಂದಲ್ಲಿ ಅವು ಯಾವುದನ್ನು ಬರ್ಸ್ಬೋದು ಅವು ಕಾಯಕಗಳಲ್ಲಿ. ಆದರೆ ಇತರೆ ಕಾಲಮ್ ಅಂತೇಳಿ ಏನು ಕೊಟ್ಟಿದ್ರಲ್ಲ ಧರ್ಮ, ಅದರಲ್ಲಿ ಲಿಂಗಾಯತ ಅಂತ ಬರ್ಸ್ರಿ. ನಾನು ನಿಜವಾಗಿ ಹೇಳ್ತೀನಿ, ನೀವು ಸ್ವತಂತ್ರ ವಿಚಾರದ ದೇಶದಲ್ಲಿ, ಇವತ್ತು ಭಾರತ ದೇಶ ಸ್ವತಂತ್ರ ದೇಶ ಇದೆ ಅಂತ ಹೇಳ್ತಾರಲ್ಲ, ಸ್ವತಂತ್ರ ಭಾರತ ದೇಶದಲ್ಲಿ ಈ ಹಿಂದೂ ಆಗಲಿ ಈ ವೀರಶೈವ ಅಂತ ಹೇಳಿ ಇದ್ದಾರಲ್ಲ, ಇವರ ಗುಲಾಮರಾಗಬೇಕಾಗುತ್ತದೆ. ಅವರ ಉದ್ದೇಶ ಏನೆಂದರೆ ಬರೀ ವೋಟ್ ಬ್ಯಾಂಕ್ ರಾಜಕಾರಣಿ ಮಾಡ್ತಾ ಇದ್ದಾರೆ, ಎಲ್ಲ ಅರ್ಥವಾಗ್ತಾ ಇದೆ. ಆದ್ದರಿಂದ ನೀವು ಸ್ವತಂತ್ರ ಭಾರತ ದೇಶದಲ್ಲಿ ಸ್ವತಂತ್ರ ವಿಚಾರದಿಂದ ಬದುಕಲು ಬಸವಣ್ಣನವರು ಸ್ಥಾಪಿಸಿದ Anubhava mantapದ ಲಿಂಗ ಆಯತ ಧರ್ಮ, ಜಾತಿ ರಹಿತ ಧರ್ಮ, ಕಲ್ಯಾಣ ರಾಜ್ಯ ನಿರ್ಮಾಣಕ್ಕಾಗಿ ಹುಟ್ಟಿದ ಧರ್ಮ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ನಿಮ್ಮ ಹೃದಯಕ್ಕೆ ತಟ್ಟಿದೆಯಾದರೆ ಈ ಭಾರತ ದೇಶದಲ್ಲಿರ್ತಕ್ಕಂಥ 150 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ಈ ವಿಡಿಯೋ ಹೋಗಲಿ ಹೋಗಲಿ ಎಂದು ನಾನು ಹೃದಯಪೂರ್ವಕದಿಂದ ವಿನಂತಿಸಿಕೊಳ್ಳುತ್ತಾ, ಕೊನೆಯದಾಗಿ ಬಸವನಾಡು Anubhava mantapa Basava Kalyanದ ಭೂಮಿಯಿಂದ ಇಡೀ ಜಗತ್ತಿನ ಮಾನವರೆಲ್ಲರಿಗೂ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದ ಬಸವಣ್ಣನವರ ನಾಡಿನಿಂದ ಮತ್ತೊಮ್ಮೆ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.